ಈಗ ಇವತ್ತು ದಾಸರಹಳ್ಳಿಯಲ್ಲಿ ಹಬ್ಬ ಅನ್ನೋದು ಅರ್ಥ ಆಗ್ತೈತೆ ಎಲ್ರಿಗೂ. ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಬಂದು ಜನರೊಂದಿಗೆ ಜನತಾದಳ ಮತ್ತು ಮಿಸ್ಡ್ ಕಾಲ್ ಅಭಿಯಾನ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಒಂದು ಹತ್ತು ಸಾವಿರ ಜನ ಮೇಲೆ ಇವತ್ತು ಬಂದು ಯಶಸ್ವಿಗೊಳಿಸಿದ್ರೆ ತುಂಬ ಖುಷಿ ಆಗ್ತಾ ಇದೆ ನಮಗೆ.
ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಹೋದ್ಮೇಲೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಏನಾದರೂ ಬೀಸುತ್ತಾ?
ಬದಲಾವಣೆ ಅಂದ್ರೆ ಮೊದ್ಲಿಂದನೂ ದಳನೇ, ಬದಲಾವಣೆ ಏನಾಗುತ್ತೆ? ಮೊದ್ಲಿಂದನೂ ಇದು ದಳ ದಳನೇ
ನಾಯಕ ನಾಯಕತ್ವದ ಕುರಿತಾಗಿ ಏನಾದರೂ ಚರ್ಚೆಗಳು?
ಸರ್, ದಾಸರಹಳ್ಳಿ ನಾಯಕತ್ವ ಯಾರು ಇದ್ರಲ್ಲಿ ಹೋಗ್ತಾರೆ
ನೋಡಿ ಸರ್. ದಳದಲ್ಲಿ ಜೆ ಡಿ ಎಸ್ ಅಲ್ಲಿ ಯಾರೇ ಹೋಗ್ಲಿ ಯಾರೇ ಬರ್ಲಿ, ಅರ್ಥ ಆಯ್ತಲ್ಲ, ಬರೋರು ನೆಕ್ಸ್ಟ್ ಲೀಡರ್ಸು ಉಟ್ಕೊಂತಾನೆ ಇರ್ತಾರೆ, ಅರ್ಥ ಆಯ್ತಲ್ವಾ?
ಹಾ
ನೋಡೋಣ, ಕುಮಾರಣ್ಣ ಮತ್ತು ನಿಖಿಲ್ ಅವರು ಏನ್ ಮಾಡ್ತಾರೆ ಮುಂದಿನ ದಿವಸದಲ್ಲಿ. ಅಂದನಪ್ಪ ಅವ್ರಿಗಾದ್ರೆ ಅಂದನಪ್ಪ ಅವ್ರು ಮಾಡ್ತಾರೆ, ಇಲ್ಲ ನಮಗ್ ಕೊಟ್ರೆ ನಾವು ಮಾಡ್ತೀವಿ. ಏನ್ ಇಂಜುರಿ ಆಗೋದೇನು ಇಲ್ಲ, ಯಾಕಂದ್ರೆ ಹಿರಿಯರಿದ್ದಾರೆ ಅಂದನಪ್ಪ ಅವರು, ಅವ್ರಿಗೇನಾದ್ರು ಕೊಟ್ರೆ ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಹಾ ಹಾ
ಇಲ್ಲದೆ ಇದ್ರೆ ಬೇಡ ಅಂತ ಹೇಳ್ಬಿಟ್ಟು ಅವ್ರೇನೋ ನಮ್ಮನ್ನು ಸೂಚಿಸಿದ್ರೆ ನಾವು ಮಾಡ್ತೀವಿ.
ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವರ ಹತ್ರ ನಾಯಕತ್ವದ ಕುರಿತು ಚರ್ಚೆಗಳು ಏನಾದರೂ ನಡೀತಾ?
ಇಲ್ಲ, ಇದುವರೆಗೂ ನಾವೇನು ಮಾತಾಡಿಲ್ಲ, ಬೇರೆ ಯಾರಾದರೂ ಮಾತಾಡಿದ್ರೆ ಏನು ಗೊತ್ತಿಲ್ಲ.
ಹಾ ಹಾ
ನೋಡೋಣ, ಈಗ ನೆಕ್ಸ್ಟು ದೆಹಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ಕೊತಾ ಇದೀವಿ. ಎಲ್ಲ ಲೀಡರ್ಸು ದೆಹಲಿಗೆ ಹೋಗ್ಬಿಟ್ಟು ಕೂತ್ಕೊಂಡು ಮಾತಾಡ್ಕೊಂಡು ಬರ್ತೀವಿ.
ಬಿಬಿಎಂಪಿ ಚುನಾವಣೆ ಬರ್ತಾ ಇದೆ. ಈಗ ಜೆ ಡಿ ಎಸ್ ನಲ್ಲೂ ಕೂಡ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ನಾಯಕತ್ವದ ಕೊರತೆಯಿಂದ ಸೀಟುಗಳು ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದಾ ಅಂತ?
ಇಲ್ಲ ಇಲ್ಲ, ಇವತ್ತು ನೀವು ನೋಡಿದಿರಲ್ಲ ಯಾವ ರೀತಿ ಜನ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂದ್ರೆ ಮೇಲಿನ ಲೀಡರ್ಸು ಸ್ವಲ್ಪ ಆ ಕಡೆ ಈ ಕಡೆ ಇದ್ರೂ ಒಂದು middle range leader, second level leader, third level leaders ಎಲ್ಲ ಜೆ ಡಿ ಎಸ್ ಅಲ್ಲಿ ಇದ್ದಾರೆ. ಅವರು ಸಂಘಟನೆ ಮಾಡ್ತಾ ಇದ್ದಾರೆ ಆಲ್ರೆಡಿ. ವಾರ್ಡ್ ಮಟ್ಟದಲ್ಲಿ ಅಧ್ಯಕ್ಷಗಳಿದ್ದಾರೆ, ಅವರೆಲ್ಲ ನೋಡಿಕೊಂಡು ಗೆಲ್ಲುವಂತ ಕೆಲಸ ಮಾಡ್ತಾ ಇದ್ದಾರೆ.
ಬಿಬಿಎಂಪಿ ಚುನಾವಣೆಯಲ್ಲಿ ಯಾವುದೇ ಗೊಂದಲ ಆಗೋದಿಲ್ಲ ಹಂಗಾದ್ರೆ ಜೆ ಡಿ ಎಸ್
ಇಲ್ಲ ಇಲ್ಲ, ಯಾವುದೇ ಗೊಂದಲ ಜೆ ಡಿ ಎಸ್ ಇಂದ ಆಗಲ್ಲ. ಸೀಟ್ ಹಂಚಿಕೆಯಲ್ಲಿ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಅವ್ರು ಯಾರಿಗೂ ಸೂಚನೆ ಕೊಡ್ತಾರೋ ಅವರು ನಿಂತ್ಕೊಂಡು ಅವ್ರನ್ನೆಲ್ಲ ಗೆಲ್ಸ್ಕೊಂಬರೋಂಥ ಕೆಲಸ ನಾವು ಮಾಡ್ತೀವಿ.
ಸರ್? ಮುಂದೆ ಮುನೇಗೌಡರು ಕಾರ್ಪೊರೇಟರ್ ಅಭ್ಯರ್ಥಿನ ಎಮ್ ಎಲ್ ಎ ಅಭ್ಯರ್ಥಿ ಸರ್?
ಹ್ಮ್ ಅಲ್ಲ, ಒಂದ್ಸಲ ಎಮ್ ಎಲ್ ಎಗೆ ಹೋದ್ರೆ ಮತ್ತೆ ಕಾರ್ಪೊರೇಟರ್ಗೆ ಯಾಕೆ ಹೋಗ್ತೀವಿ?
ದಾಸರಹಳ್ಳಿ
ಇಲ್ಲ, ನಾನು ಎಮ್ ಎಲ್ ಎನೇ ನಿಂತ್ಕೊಳೋದು. ನೈಂಟಿ ನೈನ್ ಪರ್ಸೆಂಟ್ ದಾಸರಳ್ಳಿಯಲ್ಲೇ ಇರ್ತೀವಿ, ನೈಂಟಿ ನೈನ್ ಪರ್ಸೆಂಟ್ ದಾಸರಳ್ಳಿನೇ.
ನಿಖಿಲ್ ಕುಮಾರಸ್ವಾಮಿ ಅವ್ರ ಕಡೆಯಿಂದ ಇದು ಮಾಡಿಸ್ಬೋದಿತ್ತಲ್ಲ ಸರ್?
ಯಾರನ್ನ ನೋಡೋಣ, ಇನ್ನ ಮುಂದೆ ಟೈಮ್ ಇದೆಯಲ್ಲ, ಇನ್ನ ಎರಡೂವರೆ ವರ್ಷ ಇದೆ, ಕಾಯೋಣ. ಆರು ತಿಂಗಳ ಸಾಕಲ್ವಾ ಸಂಘಟನೆ ಮಾಡೋದಕ್ಕೆ? ಇಲ್ಲ ಒಂದ್ ವರ್ಷ ಇದ್ರೆ ಸಾಕಲ್ವಾ? ಮಾಡೋಣ, ಅದ್ ಮುಂದಿನ ದಿವಸಗಳಲ್ಲಿ ಅದು ಚೇಂಜಸ್ ಎಲ್ಲ ತರೋಣ.